ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕದ ವತಿಯಿಂದ ರೈತ ಜಾಗೃತಿ ಸಮಾವೇಶ ಸಮಾವೇಶವನ್ನು ಇದೇ ತಿಂಗಳು ಏಪ್ರಿಲ್ ತಿಂಗಳು ಆ, ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರದಂದು ಮಳೆದ ಫಂಕ್ಷನ್ ಹಾಲ್ ಮಳೆದ ಫಂಕ್ಷನ್ ಹಾಲ್ ದುದ್ನಿ ರೋಡಲ್ಲಿ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಎತ್ತಿನ ಬಂಡಿ ಮತ್ತು ಟ್ರ್ಯಾಕ್ಟರ್ ಬೃಹತ್ ಮೆರವಣಿಗೆ ಮೂಲಕ ಆ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದೇ ರೀತಿಯಾಗಿ ಐವತ್ತೊಂದು ಗ್ರಾಮ ಘಟಕಗಳ ಉದ್ಘಾಟನೆ ಉದ್ಘಾಟನೆಯನ್ನು ಮಾಡುವುದರ ಮೂಲಕ ರೈತ ಜಾಗೃತಿ ಬೃಹತ್ ಸಮಾವೇಶವನ್ನು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾವೇಶದ ನೇತೃತ್ವವನ್ನು ವಹಿಸಿ ವಹಿಸಿ ವಹಿಸಿಕೊಂಡಿರ್ತಕ್ಕಂಥ ಮಹಾಂತೇಶ್ ಜಮಾದಾರ್ ಅವರು, ಅದೇ ರೀತಿಯಾಗಿ ಆ, ತಾಲೂಕಿನ ಅಧ್ಯಕ್ಷರಾದಂಥ ಮಂಜುನಾಥ್ ನಾಯ್ಕೋಡಿ ಅವರು, ಅದೇ ರೀತಿಯಾಗಿ ರಾಜ್ಯದ ಆ, ರಾಜ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಕೋಡಿಹಳ್ಳಿಯವರು, ಅದೇ ರೀತಿಯಾಗಿ ಸಿದ್ದಣ್ಣ ಕಕ್ಕ ಬಿದಿರಿಯವರು, ಮಳೇಂದ್ರ ಮುತ್ಯ ಮಳೇಂದ್ರ ಮುತ್ಯವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಜರುಗಲಿದೆ. ಆದ ಕಾರಣ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ರೈತರು ಆ, ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈ ಸಮಾವೇಶಕ್ಕೆ ರೈತರ ಜಾಗೃತಿ ರೈತರನ್ನು ಜಾಗೃತಿಯನ್ನು ಮೂಡಿಸಲಿಕ್ಕೆ ಮೂರು ಜನ ವಿಜ್ಞಾನಿಗಳನ್ನು ಕೂಡ ಈ ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಆದ ಆದ ಕಾರಣ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ ರೈತ ಸಂಘಟನೆ ವತಿಯಿಂದ.